ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಶ್ರೀ ಅಷ್ಟಲಕ್ಷ್ಮಿ ಪೂಜಾ ಸಮಿತಿ ಜಯಪುರ ಇದರ ಆಶ್ರಯದಲ್ಲಿ ಇಂದು ಮಾರಮ್ಮ ಸಿದ್ದೇಗೌಡ ಸಭಾಂಗಣದಲ್ಲಿ ಧಾರ್ಮಿಕ ಜಾಗೃತಿ ಹಾಗೂ ಗ್ರಾಮ ಸಮೀಕ್ಷೆಗಾಗಿ ಸಾಮೂಹಿಕ ಶ್ರೀ ಅಷ್ಟಲಕ್ಷ್ಮಿ ಪೂಜಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿ ಟಿ ದೇವೇಗೌಡ ಮಾತನಾಡಿ, ಜನರು ಜೀವನದಲ್ಲಿ ಧಾರ್ಮಿಕ ಆಚಾರ ವಿಚಾರಗಳನ್ನು ಮೈಗೂಡಿಸಿಕೊಳ್ಳುವುದರ ಜೊತೆಗೆ ದುಂದುವೆಚ್ಚಕ್ಕೆ ಕಡಿವಾಣ ಹಾಕಿ ಉಳಿತಾಯದ ಮನೋಭಾವನೆ ಬೆಳೆಸಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೆಲಸ ಮಾಡುತ್ತಿದೆ. ಈ ಭಾಗದ ಜನರು ಸಂಸ್ಥೆಯ ಪ್ರಯೋಜನ ಪಡೆದುಕೊಂಡು ಆರ್ಥಿಕ ಅಭಿವೃದ್ಧಿ ಹೊಂದಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶ್ರೀ ಶ್ರೀ ಪರಶಿವಮೂರ್ತಿ ಸ್ವಾಮಿಗಳು, ಶ್ರೀ ಮಹಾಂತೇಶ್ವರ ಮಠ ಭರಣಾಪುರ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಚತುರ್ವಿಧ ದಾನಗಳಿಗೆ ಪ್ರಸಿದ್ಧಿಯನ್ನು ಪಡೆದಂಥ ಧಾರ್ಮಿಕ ಕೇಂದ್ರ. ಧರ್ಮಸ್ಥಳ ಧರ್ಮಾಧಿಕಾರಿಗಳು ಹೆಸರಿಗೆ ತಕ್ಕಂತೆ ನಾಡಿನಾದ್ಯಂತ ಧರ್ಮದ ಕೆಲಸವನ್ನು ಮಾಡುತ್ತಿದ್ದಾರೆ ಎಂದರು. ಸಮಾರಂಭದ ಅಧ್ಯಕ್ಷತೆಯನ್ನು ಸಾಮೂಹಿಕ ಪೂಜಾ ಸಮಿತಿಯ ಅಧ್ಯಕ್ಷರಾದ ಜವರನಾಯ್ಕ ಜೆಎಂ ವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ವಿಜಯಕುಮಾರ್ ನಾಗನಲ್ಲ, ಆರಕ್ಷಕ ಉಪನಿರೀಕ್ಷಕರಾದ ಕಾಲೇಗೌಡ, ಜಯಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಮಹಾದೇವಯ್ಯ, ಮಾಜಿ ಅಧ್ಯಕ್ಷರಾದ ಬಸವಣ್ಣ, ಯೋಜನಾಧಿಕಾರಿ ಪ್ರವೀಣ್ ಎಜಿ, ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಸವರಾಜ್ ಪಿ, ಉದ್ಯಮಿಗಳಾದ ಶ್ರೀಕಾಂತ್, ಸಭಾಂಗಣದ ಮಾಲೀಕರಾದ ಆಶಾ ಕೃಷ್ಣಪ್ಪ, ಗ್ರಾಮ ಪಂಚಾಯತ್ ಸದಸ್ಯರಾದ ಮರಿಸಿದ್ದೇಗೌಡ, ನಾಗರಾಜ್, ಮಂಜುನಾಥ್, ಭೈರೇಶ್, ಶ್ರೀಮತಿ ರೇಣುಕಾ, ವಲಯ ಮೇಲ್ವಿಚಾರಕಿ ಶ್ವೇತಾ, ನಾಗೇಶ್ ಗೋಪಾಲಪುರ, ವಲಯದ ಸೇವಾ ಪ್ರತಿನಿಧಿಗಳು ಹಾಗೂ ಪೂಜಾ ಸಮಿತಿಯ ಎಲ್ಲ ಸದಸ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಲಕ್ಷ್ಮಿ ಎಂಟು ಜನ ಮಹಾಲಕ್ಷ್ಮಿಯ ಪೂಜಾ ಕಾರ್ಯಕ್ರಮವನ್ನು ಒಟ್ಟಿಗೆ ನೆರವೇರಿಸಲಿಕ್ಕೆ ತಾವೆಲ್ಲರೂ ಕೂಡ ತಾಯಂದಿರು ಭಕ್ತಿಯಿಂದ ಬಂದು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿರ್ತಕ್ಕಂಥ ತಮಗೆ ಆ ಅಷ್ಟಲಕ್ಷ್ಮಿಯರೆಲ್ಲರ ಆಶೀರ್ವಾದ ನಿಮಗೆ, ನಿಮ್ಮ ಕುಟುಂಬಕ್ಕೆ, ಧರ್ಮಸ್ಥಳ ಶ್ರೀ ಕ್ಷೇತ್ರಕ್ಕೆ ಸದಾಕಾಲ ಇರಲಿ ಅಂತೇಳಿ ಹೇಳ್ತೀನಿ. ಪ್ರವೀಣ್ ಅವರು, ವಿಜಯಕುಮಾರ್ ನಾಗಾಳ್ ಅವರು ನಾಗಾಳ್ ಅವರು ಅವರೆಲ್ಲ ನಮ್ಮ ಅವರೆಲ್ಲರೂ ಕೂಡ ಧರ್ಮಸ್ಥಳದ ಸಿಬ್ಬಂದಿ ವರ್ಗದವರೆಲ್ಲರೂ ಕೂಡ ಇದ್ದಾರೆ. ತಾವೆಲ್ಲರೂ ಕೂಡ ಎಷ್ಟು ಪ್ರಾಮಾಣಿಕತೆಯಿಂದ ಧರ್ಮಸ್ಥಳ ಮಂಜುನಾಥೇಶ್ವರನ ಮೇಲೆ ನಂಬಿಕೆ ಇಟ್ಟು ಪಡೆದ ಸಾಲವನ್ನು ಸರಿಯಾಗಿ ಕಟ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಅದೇ ರೀತಿ ಉದ್ಯೋಗವನ್ನು ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ತಾ ಇದ್ದೀರಿ. ಮಹಿಳೆಯರು ಅಬಲೆಯರಲ್ಲ, ನಾವು ಸಬಲೆಯರಾಗಿದ್ದೀವಿ ಅಂತಕ್ಕಂಥದ್ದನ್ನ ಧರ್ಮಸ್ಥಳ ಕ್ಷೇತ್ರದ ಈ ಕಾರ್ಯಕ್ರಮಗಳು ನಿಮ್ಮೆಲ್ಲರನ್ನೂ ಕೂಡ ಒಟ್ಟುಗೂಡಿಸಿ ಆ ಒಂದು ಪ್ರತಿಭೆಯನ್ನು ಅನಾವರಣ ಮಾಡ್ತಕ್ಕಂಥ ಕೆಲಸವನ್ನ ಯಶಸ್ವಿಯಾಗಿ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಒಂದು ಸಂಕಲ್ಪ ಏನಿದೆ, ಅವರ ಮುಂದಿನ ಗುರಿ ಮಹಿಳೆಯರ ಸಬಲತೆ, ಅವರು ಕೂಡ ಸಮಾನತೆ ಸಿಗಬೇಕು ಅಂತಕ್ಕಂಥದ್ದು. ಪುರುಷ ಮತ್ತು ಮಹಿಳೆ ಈಕ್ವಲೆಂಟ್, ಒಬ್ರು ಹೆಚ್ಚು ಒಬ್ರು ಕಡಿಮೆ ಅಂತಲ್ಲ, ಮಹಿಳೆಯರಿಗೆ ಸಮಾನತೆ ಬರಬೇಕು ಅಂತಕ್ಕಂಥ, ಯಾವುದೇ ಸ್ವಂತ ಕಾಲ ಮೇಲೆ ನಿಲ್ತಕ್ಕಂಥ ಪರಿಣಿತಿಯನ್ನು ಪಡಿತಕ್ಕಂಥ ಒಂದು ವೃತ್ತಿಯನ್ನು ತಮಗೆ ಕೊಟ್ಟಿದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಿ, ನಿಮ್ಮೆಲ್ಲರೂ ಕೂಡ ಕೆಲವು ಸಂದರ್ಭಗಳಲ್ಲಿ ಕೆಲವರಿಗೆ ಮನೆ ಮನೆ ಕಟ್ಕೊಡ್ತಕ್ಕಂಥದ್ದು ಇರ್ಬೋದು, ನಿಮ್ಮ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಡ್ತಕ್ಕಂಥದ್ದು, ವಿದ್ಯಾನಿಧಿ ಕೊಡ್ತಕ್ಕಂಥದ್ದನ್ನ ಧರ್ಮಸ್ಥಳದಲ್ಲಿ ನನ್ನ ಕೈಲೇ ಪ್ರಥಮವಾಗಿ ವೀರೇಂದ್ರ ಹೆಗ್ಗಡೆ ಅವರು ನಾನು ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ದಾಗ ನಾನೇ ಬಿಡುಗಡೆ ಮಾಡಿದ್ದು ರಾಜ್ಯಕ್ಕೆ. ಅಂತ ಪ್ರೀತಿಯಿಂದ ಕಂಡಾಗ ಅದೇ ದೇವರು ನಿಮಗೆ ಆ ರೀತಿ ಮಾಡ್ತಕ್ಕಂಥ ಒಂದು ಒಳ್ಳೆಯ ಧರ್ಮಸ್ಥಳದ ಸಂಸ್ಥೆಯಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ಅವ್ರು ತರಬೇತಿ ಕೊಡ್ತಾ ಇದ್ದಾರೆ. ಎಲ್ಲ ತರಬೇತಿಗಳನ್ನು ಪಡೆದು ನೀವು ಅಭಿವೃದ್ಧಿ ಹೊಂದಿ ನಿಮ್ಮ ಕುಟುಂಬನೂ ಕೂಡ ಅಭಿವೃದ್ಧಿ ಹೊಂದಲಿ ಅಂತೇಳಿ ಸಿಗ್ತಾ ಇದೆ. ಮಳೆ ಬಂದಾಗ ಬೆಳೆ ಹಾಳಾಗ್ತದೆ, ಜಾಸ್ತಿ ಆದಾಗ ಬರಗಾಲ ಬಂದಾಗ ಒಣಗೇ ಹೋಗ್ತದೆ. ಆದರೆ ಹೈನುಗಾರಿಕೆ ಹಂಗಿಲ್ಲ, ನಮ್ಮನ್ನು ಯಾವತ್ತೂ ಕೂಡ ನಿರಂತರ ಕಾಪಾಡ್ತದೆ. ಗುಡಿ ಕೈಗಾರಿಕೆಗಳು, ಅದ್ರ ಜೊತೆಗೆ ಸರ್ಕಾರದಿಂದ ಜನ್ಧನ್ ಇರ್ಬೋದು, ಪ್ರಧಾನಮಂತ್ರಿ ಹೆಸರು ಬರ್ತಕ್ಕಂಥ ಯೋಜನೆಗಳಿರ್ಬೋದು, ಸರ್ಕಾರದಿಂದ ಬರ್ತಕ್ಕಂಥದ್ದು ಇದು ಮಾತ್ರ ಬರ್ತಾ ಇದೆ ನಿಮಗೆ. ರಾಜ್ಯ ಸರ್ಕಾರ ಕೊಡ್ತಾ ಇರ್ತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಪಡ್ಕೊಳ್ತಾ ಇದ್ದೀರಿ. ನಾನು ನಿಮ್ಗೆ ಹೇಳ್ತೀನಿ, ಕೂಡಿಡಬೇಕು ಅವೆಲ್ಲನೂ ಕೂಡ ಹಣನ ನೀವು ಕೂಡಿಡಬೇಕು. ಮತ್ತು ಏನಾಗಿದೆ ಈ ಪರಿಸ್ಥಿತಿ, ಪ್ರತಿಯೊಬ್ಬರು ಕೂಡ ನಮ್ಮ ಆಪತ್ಕಾಲಕ್ಕೆ ಅದು ಅನುದಾನವನ್ನು ಬ್ಯಾಂಕಲ್ಲಿ ಪ್ರತಿದಿನ ಹತ್ತು ರೂಪಾಯಿ ಇಡ್ತೀರೋ, ಐದು ರೂಪಾಯಿ ಇಡ್ತೀರೋ, ಒಂದು ತಿಂಗಳಿಗೆ ಒಂದ್ಸಾರಿ ಇಡ್ತೀರೋ, ಎಷ್ಟೋ ಬಂದಷ್ಟನ್ನ ಕಷ್ಟಪಟ್ಟು ಇಟ್ಟರೆ ನಿಮ್ಮ ಕಷ್ಟ ಕಾಲಕ್ಕೆ ಆಗುತ್ತೆ. ನಿಮ್ಗೆಲ್ಲರೂ ಕೂಡ ಯಶಸ್ವಿನಿ ಯೋಜನೆ ಇದೆ ಸಹಕಾರ ಸಂಘಗಳಲ್ಲಿ, ಅದು ಮಾಡಿಸಿ. ಆಸ್ಪತ್ರೆಗೆ ಹೋಗ್ತಾರೆ, ಒಂದು ಲಕ್ಷ ಆಯಿತು, ಎರಡು ಲಕ್ಷ ಆಯಿತು, ಐದು ಲಕ್ಷ ಆಯಿತು ಅಂತಾರೆ.
ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಅನಿತ್ಯಾನಿ ಶರೀರಾಣಿ, ಈ ಶರೀರ ಶಾಶ್ವತ ಅಲ್ಲ, ಯಾವತ್ತೋ ಒಂದಿನ ಹೋಗುತ್ತೆ ಇದು. ನಾವೇನು ಸಂಪಾದಿಸಿರ್ತೀವಿ ಆ ಸಂಪತ್ತು ಉಳಿಯಲ್ಲ, ಒಂದಿನಲ್ಲ ಒಂದಿನ ನಮ್ಮ ಕೈ ಬಿಟ್ಟು ಹೊರಟೋಗುತ್ತೆ. ನಿತ್ಯಂ ಸನ್ನಿಹಿತ ಮೃತ್ಯು, ಪ್ರತಿದಿನ ಸಾವು ನಮ್ಮ ಬೆನ್ನಿಂದೆ ಕಾದಿರುತ್ತೆ, ನಮ್ಮ ಸಮೀಪ ಬರ್ತಾ ಇರುತ್ತೆ ಪ್ರತಿದಿನ. ಆದರೆ ಮನುಷ್ಯನಾದವರು ಏನು ಮಾಡಬೇಕು ಅಂತಂದ್ರೆ ಧರ್ಮವನ್ನು ಸಂಗ್ರಹಣೆ ಮಾಡಬೇಕು ಅಂತ ಅನ್ನೋ ಮಾತನ್ನು ಹೇಳ್ತಾರೆ. ಅಂತ ಒಂದು ಧರ್ಮಕ್ಷೇತ್ರದಲ್ಲಿ ಇರೋ ಅಂಥವರಿಗೆ ಇಂಥ ಪುಣ್ಯ ಕೆಲಸಗಳನ್ನು ಮಾಡುವಂಥ ಅವರ ಮನಸ್ಸು ಯಾವಾಗಲೂ ತುಡಿತಾ ಇರುತ್ತೆ ಸಮಾಜಕ್ಕಾಗಿ, ಅವರಿಗಾಗಿ ಅಲ್ಲ, ಸಮಾಜಕ್ಕಾಗಿ. ಇಲ್ಲಿ ಮಾತನಾಡುವಂಥವರೆಲ್ಲ ಧರ್ಮಸ್ಥಳದ ಬಗ್ಗೆ ಅಭಿಮಾನವಾಗಿ ಮಾತನಾಡಿದ್ರು. ನಾವೆಲ್ಲ ಒಂದು ಕ್ಷಣ ಯೋಚನೆ ಮಾಡಬೇಕು, ಆ ಧರ್ಮಸ್ಥಳದಲ್ಲಿ ಎಂಥ ಪುಣ್ಯ ಕೆಲಸಗಳು ನಡೀತಾ ಇದೆ. ಅವರ ಅನ್ನದಾಸೋಹ ಇರಬಹುದು, ಜ್ಞಾನದಾಸೋಹ ಇರಬಹುದು, ಆರೋಗ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಪೂಜ್ಯರು. ಈ ಮಧ್ಯದಲ್ಲಿ ಕೆಲವು ಕಿಡಿಗೇಡಿಗಳು ಕೆಲವು ಆ ಸಂಸ್ಥೆ ಬಗ್ಗೆ, ಆ ಕ್ಷೇತ್ರ.
ಕ್ಷೇತ್ರದ ಬಗ್ಗೆ ಅಪಪ್ರಚಾರವನ್ನು ಮಾಡುವಂಥ ಒಂದಷ್ಟು ಜನ ಈಗಾಗಲೇ ನಿಮಗೆಲ್ಲ ನಿಮ್ಮ ಗಮನಕ್ಕೆ ಬಂದಿದೆ. ಅದಕ್ಕೆಲ್ಲ ಉತ್ತರವನ್ನು ನೀವೇ ತಾಯಿಂದಲೇ ಕೊಡಬೇಕು. ಅದೆಲ್ಲ ನಿಮಗೆ ಗೊತ್ತಿರೋ ಅಂಥದ್ದು. ಆ ಕ್ಷೇತ್ರ ಏನು ಕೆಲಸ ಮಾಡ್ತಾ ಇದೆ ಅಂತ, ಆ ಏನು ಅಂತ ಅಪಪ್ರಚಾರ ಮಾಡೋ ಅಂಥವರಿಗೆ ನೀವೇ ಅವರಿಗೆಲ್ಲ ಉತ್ತರವನ್ನು ಕೊಡಬೇಕು ಅಂತ ಅನ್ನೋ ಮಾತನ್ನು ಹೇಳ್ತಾ, ಈಗಾಗಲೇ ನೀವು ಒಂಬತ್ತು ಗಂಟೆಯಿಂದ ಇಷ್ಟೊಂದು ತಾಳ್ಮೆಯಿಂದ ಕೂತಿದ್ದೀರಿ. ಈ ಜೈಪುರ ಗ್ರಾಮದಲ್ಲಿ ಇಷ್ಟೊಂದು.
ಒಳ್ಳೆಯ ಕಾರ್ಯಕ್ರಮ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡ್ತೇವೆ ಅಂತ ನಾನು ಕೂಡ ಅವರಿಗೆ ಮನವರಿಕೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಆಗಕ್ಕೆ ವೇದಿಕೆಯಲ್ಲಿ ಹಲವಾರು ಮುಖಂಡರುಗಳು ಸಹಕಾರವನ್ನು ನೀಡಿದರೆ ನಾನು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಗಳು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನಮ್ಮ ಜೈಪುರ ಈ ಏನು ವೀರೇಂದ್ರ ಹೆಗ್ಗಡೆಯವರು ಮಹಾಸ್ವಾಮಿಗಳು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಲವತ್ತೆರಡು ವರ್ಷಗಳ ಗ್ರಾಮ.
ಪರಮಾನಂದ ಪರಮಾನಂದ ಆನಂದ ಪರಮಾನಂದ ಪರಮಾನಂದ. ತಾಯಿ ತಂದ ಜನ್ಮದಿಂದ ಜನುಮಾನಂದ, ಗುರುವು ತಂದ ಪುಣ್ಯದಿಂದ ಜಗದಾನಂದ. ನಿಸರಿ ಸರಿಗ ಮಮರಿ ಸರಿ ಸರಿ ಸದನಿ ಪಮಗ ಮರಿ ಸ ಆನಂದ ಪರಮಾನಂದ ಪರಮಾನಂದ. ಬಾಳಿನ ಜೊತೆ ಬಂದ ಸಕಲಕ್ಕೂ ಸಮನಾದ ಮಡದಿಯ ನೆರಳಿಂದ ಧರ್ಮಾನಂದ. ಹೃದಯದ ನೋವನ್ನು ಪ್ರೀತಿಯ ಸುದೆ ಮಾಡಿ ನಾಲ್ವರ ನಗಿಸುವುದೇ ಮನುಜಾನಂದ. ಬೆಲ್ಲದ ಕಣದೊಳಗೆ ಬೇವಿನ ಎಲೆ ಇಡುವ.
ಸ ನಿ ಪ ಮ ಗ ಮ ರಿ ಸ.